ತನ್ನ ಮಕ್ಕಳಿಗೆ.
ತಮ್ಮ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಮೂರು ವಿಭಾಗಗಳನ್ನ ಮಾಡಿದ್ದಾನೆ ಶುಭ ಸಂತತಿ ಮಹಾರಾಜ. ಆ ರೀತಿ ಮಾಡದೇ ಇದ್ದಲ್ಲಿ, ಏನಾಗ್ತದ? ಮಕ್ಕಳು ಜಗಳಾಡ್ತಾರ. ಅದರ ಸಲುವಾಗಿ ಎಲ್ಲ ಅವನು ಏನ್ ಮಾಡ್ಯಾನ, ಮಕ್ಕಳ ಸಲುವಾಗಿ ಮೊದಲೇ ಎಲ್ಲ ಒಂದಿಷ್ಟು ವಿಭಾಗಗಳನ್ನು ಮಾಡಿಕೊಟ್ಟಾನ. ಅದಕ್ಕೆ ಮೂರು ವಿಭಾಗಗಳನ್ನು ಮಾಡಿದ್ದಾನೆ. ಆ ರೀತಿ ಮಾಡದೇ ಇದ್ದಲ್ಲಿ ಜಗಳ ಮಾಡುತ್ತಾರೆ ಅಂತ ತಿಳಿದುಕೊಂಡು ಭಾಗವನ್ನು ಮಾಡಿದ್ದಾನೆ. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಮೂರು ಸಹೋದರರು ರಾಜ್ಯವ ಭಾರವನ್ನು ಮಾಡ್ರಿ ಅಂತೇಳಿ ತಂದೆಯಾದವನು ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇದ್ದ. ಮಾಡ್ತಾ ಇದ್ದಾಗ ಮುಂದೆ 12ನೇ ದೋಹ ಏನದ, ಇಂದವ ಚಂದ. ಏನಾಗ್ಯದ, ರಾಜ ಸಮಾಜ ತಜೋ ಸಬ್ ಮೇ ಅಬ್ ಜಾನಿ ಹಿಯ ದುಃಖ ತಾಹಿ ಅಸಾರ ಅಂತ. ಈ ಸಬ್ ಸಮಾಜ ಅಂತಂದ್ರೆ ಏನದ, ಇದೆಲ್ಲ ರಾಜ್ಯದ ಐಶ್ವರ್ಯ ಏನದಲ್ಲಪ್ಪ, ಈ ರಾಜ್ಯದ ಐಶ್ವರ್ಯ ಏನದ, ತ್ಯಾಗ ಮಾಡ್ತಾ ಇದ್ದೀನಿ ನಾನು. ತಜೋ ಅಂದ್ರೆ ತ್ಯಾಗ ಮಾಡ್ತಾ ಇದ್ದೀನಿ. ರಾಜ ಸಮಾಜ, ರಾಜ್ಯದ ಸಮಸ್ತವಾದಂತ ಒಂದು ಐಶ್ವರ್ಯವನ್ನು ತ್ಯಾಗ ಮಾಡ್ತಾ ಇದ್ದೀನಿ. ಸಬ್ ಮೇ ಅಬ್ ಜಾನಿಹಿಯ ದುಃಖ ತಾಯಿ ಅಸಾರ. ಅದೆಲ್ಲ ಏನದ ರಾಜ್ಯ ವೈಭವ ಅನ್ನೋದು, ಅದು ದುಃಖಕ್ಕೆ ಕಾರಣ ಆಗ್ಯದ ಮತ್ತ ಅದು ಅಸಾರವಾಗಿದೆ ಅಂತ ಹೇಳಿ ಅವನೇನ್ ಮಾಡಿಬಿಟ್ಟ, ಅದನ್ನ ತ್ಯಾಗ ಮಾಡ್ತಾ ಇದ್ದಾನೆ. ಅಲ್ಲಿ ಸುಖ ಇಲ್ಲ, ಆನಂದ ಇಲ್ಲ, ನೆಮ್ಮದಿ ಇಲ್ಲ, ಎಲ್ಲ ದುಃಖಕ್ಕೆ ಕಾರಣದ, ಅದರಿಂದ ಏನೇನೂ ಲಾಭ ಇಲ್ಲ ಅಂತೇಳಿ ಅವನು ಏನ್ ಮಾಡ್ದ, ತ್ಯಾಗ ಮಾಡ್ಲಿಕ್ಕೆ. ಅಂದ್ರೆ ಜ್ಞಾನಿ ಹಿಯ ನನ್ನ ಹೃದಯದಲ್ಲಿ ವಿವೇಕದಲ್ಲಿ ತಾಯಿ ಅಂದ್ರೆ ಅದು ಅಂದ್ರೆ ರಾಜಕೀಯ ಐಶ್ವರ್ಯ ದುಃಖ ರೂಪವೆಂದು ಅಸಾರವೆಂದು ತಿಳಿದಿದ್ದೇನೆ ಅಂತ ಹೇಳ್ದ. ಇದೇ ಅವ ಮಾಡಿದ ಗದ್ದಲ. ನಿನ್ನೆ ಇಲ್ಲಿಗೆ ಒಂದು ನಿಂತಿತ್ತು. ನಾನು ಇದನ್ನೆಲ್ಲ ಬಿಟ್ಟು ಹೋಗುತ್ತಿದ್ದೇನೆ, ಏಕೆಂದರೆ ಇದು ದುಃಖಕ್ಕೆ ಕಾರಣೀಭೂತವಾಗಿದೆ. ಇದು ದುಃಖಕ್ಕೆ ಕಾರಣೀಭೂತ ಆಗ್ಯದ. ಎಲ್ಲ ರಾಜಕೀಯ ಐಶ್ವರ್ಯಗಳನ್ನ ಈಗ ನಾನು ತ್ಯಾಗ ಮಾಡ್ತಾ ಇದ್ದೇನೆ. ಯಾಕೆ ಅಂದ್ರೆ ಇದು ಅಸಾರ ಎಂದರೆ ಸಾರರಹಿತವಾಗಿದೆ, ದುಃಖ ರೂಪವಾಗಿದೆ. ಏನು ಅರ್ಥ ಇಲ್ಲ, ನಾ ಮಾಡೋದು ಕೆಲಸದಾಗಿದೆ, ರಾಜಕಾರಣ ಮಾಡ್ಲಕತ್ತೀನಲ್ಲ, ಇದ್ರಾಗ ಏನೇನು ಅರ್ಥ ಇಲ್ಲ, ಹಿಂಗಾಗಿ ನಾನು ಇದನ್ನು ತ್ಯಾಗ ಮಾಡ್ಲಕತ್ತೀನಿ. ಅವರತ್ತು ಲೋಕ ದುಃಖಿ ಅಪನೈ ದುಃಖ ಮೈ ಭೂಗತ್ಯೋ ಜಗಕ್ಲೇಶ ಅಪಾರ. ಅವರು ಲೋಕತ್ತು ಅಂದ್ರೆ ಅನ್ಯ ಲೋಕದ ಜನರಂತೂ ದುಃಖಿ ಅಪನೈ ದುಃಖ, ತಮ್ಮ ತಮ್ಮ ವೈಯಕ್ತಿಕ ದುಃಖಗಳ ಕಾರಣ ದುಃಖಿಗಳಾಗಿದ್ದಾರೆ. ಆದರೆ ಮೈ ಭೋಗತೋ ಜಗಕ್ಲೇಶ ಅಪಾರ, ನಾನು ಮಾತ್ರ ಸಂಪೂರ್ಣ ಜಗತ್ತಿನ ಎಲ್ಲರ ದುಃಖಗಳ ಕಾರಣ ಇಲ್ಲಿ ಎಲ್ಲರೂ ಅಳುಬುರುಕರೆ ಅಪಾರವಾದ ಅಸೀಮವಾದ ದುಃಖವನ್ನು ಭೋಗಿಸುತ್ತಿದ್ದೇನೆ. ಏನಾಗ್ಯದಪ್ಪ ಅಂತಂದ್ರೆ ಎಲ್ಲರೂ ಈ ಜಗತ್ತಿನ ಅಳಬುರುಕರೆ ಅದರ, ಅವರವರ ಕಾರಣಗಳು ಏನಾಗ್ಯಾವಪ್ಪ ಅಂತಂದ್ರೆ ಎಲ್ಲರೂ ತಮ್ಮ ತಮ್ಮ ದುಃಖಗಳ ಬಗ್ಗೆನೇ ದುಃಖಿಗಳಾಗ್ಯಾರ. ಆದ್ರೆ ನನಗೆ ಎಂತ ದುಃಖ ಆಗ್ಯದಂದ್ರ ಜಗತ್ತಿನ ಎಲ್ಲಾ ಜನರ ದುಃಖವನ್ನು ನನ್ನ ತಲೆ ಮೇಲೆ ಹೊತ್ತುಕೊಂಡು ರಾಜ್ಯಭಾರ ಮಾಡ್ಲಕತ್ತೀನಲ್ಲ, ಇದು ಎಲ್ಲಾ ದುಃಖದ ಕಾರಣ ನಾನು ದುಃಖಿಯಾಗಿನಿ ಅಂತ ಹೇಳ್ತಾನೆ. ಈ ರಾಜಕಾರಣಿಗಳು ಜನರ ಸಭೆ ಮಾಡ್ತಿರ್ತಾರೆ. ಸಭೆ ಮಾಡುವಾಗ ಆ ರಾಜಕಾರಣಿ ಎಲ್ಲರ ದುಃಖಗಳ ಬಗ್ಗೆ ಅವ ಚಿಂತೆ ಮಾಡ್ತಿರ್ತಾನೆ. ಅಲ್ಲಿ ಸಭೆಗೆ ಬಂದವರು ತಮ್ಮ ದುಃಖವನ್ನೇ ತಾವು ಹೇಳೋರು ಇರ್ತಾರೆ. ಆದ್ರೆ ರಾಜನ ದುಃಖ ಯಾರು ಕೇಳ್ತಾರೆ? ಹಿಂಗಾಗಿ ಇದು ನಂದು ಭಾರಿ ದೊಡ್ಡ ದುಃಖದಪ್ಪ, ಈ ದುಃಖದ ಸಲುವಾಗಿ ನಾನು ಏನ್ ಮಾಡಿದ್ರು ಇಲ್ಲ ಅಸಾರದ, ಅದರ ಸಲುವಾಗಿ ನಾನು ಇದನ್ನೆಲ್ಲ ತ್ಯಾಗ ಮಾಡಿ ಹೋಗ್ತಾ ಇದ್ದೇನೆ. ಹೇ ಭಗವಾನ್ ಪ್ರಧಾನ ಅಜಾನ ಸಮಾನ ದರಿದ್ರನತೆ ಜನಸಾರ. ಹೇ ಅಂದ್ರೆ ಯಾವ ಜನರು ಭಗವಾನ ಪ್ರಧಾನ ಸಕಲ ಐಶ್ವರ್ಯ ಸಮೇತರಾಗಿದ್ದು ಅಜ್ಞಾನಿಗಳಾಗಿದ್ದರೆ ಸಾರ, ಆ ಎಲ್ಲ ಜನರು ದರಿದ್ರ ಕಂಗಾಲರ ಸಮಾನರ ಸಾದೃಶ್ಯರಾಗಿರುತ್ತಾರೆ. ಏನೆಲ್ಲ ಐಶ್ವರ್ಯ ಇದ್ರೂ ಸಹಿತ ಅವರಿಗೆ ಈ ಒಂದು ಜ್ಞಾನನೇ ಇರಲಿಲ್ಲ, ವಿವೇಕನೇ ಇರಲಿಲ್ಲ. ಇದೆಲ್ಲ ಅಸಾರ ಆದ, ಇದು ದುಃಖ ರೂಪ ಆದ ಅಂತ ಅವರಿಗೆ ವಿವೇಕ ಇರಲಿಲ್ಲ ಅಂತಂದ್ರೆ ಅವರು ದರಿದ್ರರು. ಒಂದು ದರಿದ್ರರು ಯಾರು ಅಂತಂದ್ರ ಏನೆಲ್ಲ ಐಶ್ವರ್ಯ ಇದ್ದು ಈ ಒಂದು ವಿವೇಕ ಇರಲಿಲ್ಲ ಅಂದ್ರೆ ಯಾವುದು ಈ ಐಶ್ವರ್ಯ ಮಿಥ್ಯೆ ಆದ ಈ ಐಶ್ವರ್ಯ ಭೋಗದಲ್ಲಿ ಸಾರ ಇಲ್ಲ, ಇದು ದುಃಖ ರೂಪ ಆದ ಅನ್ನಂತ ಒಂದು ವಿವೇಕ ಇರಲಿಲ್ಲ ಅಂತಂದ್ರೆ ಅವರೇ ದರಿದ್ರರು ಅಂತ ಹೇಳಕತ್ತಾರ. ಜೋಯ್ ಭಗವಾನ ಪ್ರಧಾನ ಅಜಾನ ಸಮಾನ ದರಿದ್ರನತೆ ಜನಸಾರ. ಭಗವಾನ್ ಪ್ರಧಾನ ಅಂತಂದ್ರೇನು? ಭಾಗ್ಯ. ಭಗವಾನ್ ಅಂತಾರೆ ಪರಮಾತ್ಮ ಅಂತಲ್ಲ, ಪರಮಾತ್ಮ ಕೊಟ್ಟಂತ ಭೋಗ ಭಾಗ್ಯಗಳು, ಭಾಗ ಅಂದ್ರೆ ಭಾಗ್ಯಗಳು ಅಷ್ಟೆಲ್ಲ ಭಗವಾನ್ ಅಂತಂದ್ರ ಭಗವಾನ ಪ್ರಧಾನ ಅಜ್ಞಾನ ಏನೆಲ್ಲ ಇದ್ದು ಅಜ್ಞಾನ ಇದ್ರು ಅಂತಂದ್ರೆ ಸಮಾನ ದರಿದ್ರತೆ ಜನಸಾರ, ಅವರೆಲ್ಲರೂ ದರಿದ್ರರೇ ಅದರ ಅಂತ ಹೇಳ್ದ. ಯಾರು ದರಿದ್ರರು ಗೊತ್ತಾಯ್ತಾ? ಐಶ್ವರ್ಯ ಇದ್ದೂ ಸಹಿತ ಇಲ್ಲದವರು ದರಿದ್ರರಲ್ಲ, ಐಶ್ವರ್ಯ ಇಲ್ಲದವರು ದರಿದ್ರರಲ್ಲ, ಐಶ್ವರ್ಯ ಇದ್ದೂ ಸಹಿತ ಇದು ಅಸಾರವಾಗಿದೆ, ಇದು ದುಃಖ ರೂಪವಾಗಿದೆ, ಇದು ಮಿಥ್ಯವಾಗಿದೆ ಅಂತೇಳಿ ವಿವೇಕ ಯಾರಲ್ಲಿ ಇಲ್ಲ ಅವರು ದರಿದ್ರರು. ಗೊತ್ತಾಯ್ತಾ? ಹೇಳ್ರಿ ಒಂದ್ಸಾರಿ, ಯಾರು ದರಿದ್ರರಂತ?
ಯಾರ ಹತ್ತಿರ ದರಿದ್ರ ಐಶ್ವರ್ಯ ಮತ್ತು ಎಲ್ಲವೂ ಇದ್ದ ಕೆಲಸನು ಅದನ್ನ
ಮಿಥ್ಯೆ ಆದ, ಅಸಾರ ಆದ, ದುಃಖ ರೂಪ ಆದ
ಅಸಾರದ ದುಃಖ ರೂಪವಾಗಿದೆ ಅಂತ ಹೇಳಿ ತಿಳಿದುಕೊಳ್ಳಲಿಲ್ಲ ಅಂತಂದ್ರ ಅಂತವರೇ ದರಿದ್ರಾಗಿರ್ತಾರೆ.
ದರಿದ್ರರು. ಅವರ ಹತ್ರ ಐಶ್ವರ್ಯ ಇಲ್ಲದಿದ್ದರೂ ಸಹಿತ ಈ ವಿವೇಕ ಇತ್ತು ಅಂತಂದ್ರೆ ಅವರು ಶ್ರೀಮಂತರೇ. ಇಷ್ಟು ತಿಳ್ಕೊಂಬಿಡ್ರಿ. ಸಂಪತ್ತಿದ್ರೇನು ಇಲ್ಲ ಅಂದ್ರೇನು, ಸಂಪತ್ತು ಎನ್ನುವುದು ನಿತ್ಯವಾದದ್ದು, ಸಂಪತ್ತು ಎನ್ನುವುದು ದುಃಖ ರೂಪವಾದದ್ದು, ಸಂಪತ್ತು ಎನ್ನುವುದು ಸಾರರಹಿತವಾದದ್ದು ಅಂತ ತಿಳ್ಕೊಳ್ಳೋದು. ಎಲ್ಲ ಐಶ್ವರ್ಯ ಇದ್ದರೂ ಕೂಡ ಅಜ್ಞಾನಿಯಾಗಿದ್ದರೆ ಅವನ ಪಾಲಿಗೆ ಆ ಎಲ್ಲ ಐಶ್ವರ್ಯ ಹೇಗಿದೆ ಅಂದರೆ ಕಂಗಾಲಾದ ಸಮಾನ ದಾರಿದ್ರತೆಯೇ ಆಗಿದೆ. ವಾಪರ್ ಊಪರ್ ಶೇರ್ವಾನಿ ಅಂದರ್ ಪರೇಶಾನಿ, ಬಹಿರಂಗದಲ್ಲಿ ಶಿವಲಿಂಗ, ಅಂತರಂಗದಲ್ಲಿ ರಣರಂಗ, ಆ ರೀತಿ ಇರುವಂತಹ ಒಂದು ಸ್ಥಿತಿ. ಅಕ್ಕ ಮಹಾದೇವಿ ವಚನ. ಯಾರು ದರಿದ್ರರ ಅಂತ ಹೇಳ್ಬೇಕಾದ್ರೆ ಹೆಂಗ ಹೇಳ್ತಾಳ? ನೀನಿಲ್ಲದ ಸ್ವರ್ಗ ನನಗೆ ನರಕವಯ್ಯ. ಎಷ್ಟು ಸರಳ ಹೇಳ, ಇದೇ ಮಾತ ಹೇಳ. ಸ್ವರ್ಗ ಅಂದ್ರೆ ಏನು?
ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನರಿತು ಸತಿ ಇರಲು, ಇದೇ ಸ್ವರ್ಗ. ಇಂಥದ್ದೊಂದು ಸ್ವರ್ಗ ಇತ್ತು ಅಂತಂದ್ರೆ ಮತ್ತ್ಯಾ ಸ್ವರ್ಗ ನನಗೆ ಬೇಕಾಗಿಲ್ಲ. ಮತ್ತಿನ್ ಯಾವ್ದಾರ ಸ್ವರ್ಗ ಇತ್ತಂದ್ರೆ ಅದಕ್ಕೆ ಕಿಚ್ಚಚ್ಚ ಅಂದ, ಅದಕ್ಕೆ ಬೆಂಕಿ ಹಚ್ಚ ಅಂದ್ಬಿಟ್ಟ ಸರ್ವಜ್ಞ. ಹಂಗ ಇಂಥ ಒಂದು ಸ್ವರ್ಗ ಇತ್ತು, ಅಲ್ಲಿ ಬ್ರಹ್ಮಜ್ಞಾನನೇ ಇರಲಿಲ್ಲ. ನೀನಿಲ್ಲದ ಸ್ವರ್ಗ ಎನಗೆ ನರಕವಯ್ಯ. ಮತ್ತೆ ನೀನಿರುವ ನರಕವೇ ನನಗೆ ಸ್ವರ್ಗವಯ್ಯ ಚನ್ನ ಮಲ್ಲಿಕಾರ್ಜುನ. ಅಂದ್ರೆ ಬ್ರಹ್ಮಜ್ಞಾನ ಒಂದು ಇದ್ದು ನನ್ನ ಹತ್ರ ಯಾವ ಭೋಗ ಭಾಗ್ಯಗಳು ಇದ್ದಿದ್ದಿಲ್ಲಂದ್ರೂ ಸಹಿತ ಅದು ನನಗೆ ಸ್ವರ್ಗನೇ ತಂದೆ ಅಂತ ಹೇಳ್ತಾರೆ. ಕರೆಕ್ಟ್ ಮೀನಿಂಗ್ ಅದ ಇಲ್ಲ? ಅಕ್ಕನ ವಚನಕ್ಕೆ ಮಾತ್ರ ನಮ್ಮ ಶುಭ ಸಂತತಿ ಮಹಾರಾಜನ ವಿಚಾರಕ್ಕೆ ಮ್ಯಾಚಿಂಗ್ ಅದ ಇಲ್ಲ ಇದು ವಚನ?
ಐತ್ರಪ್ಪ.
ನೀನಿಲ್ಲದ ಸ್ವರ್ಗ ಎನಗೆ ನರಕವಯ್ಯ, ನೀನಿರುವ ನರಕವೇ ಎನಗೆ ಸ್ವರ್ಗವಯ್ಯ ಚನ್ನ ಮಲ್ಲಿಕಾರ್ಜುನ ಅಂತ. ಏತು ವಿಚಾರ ಹಿಯ ಜಗಕ್ಕೆ ಭಗತ್ಯಾಗಿ ಲಘು ನಿಜ ರೂಪ ಸುಖ. ಇದು 12ನೇ ದೋಹ. ಇದು ಭಗ ಅಂದ್ರೆ ಐಶ್ವರ್ಯ. ಭಗವಂತ ಭಗವಂತ ಅಂದ್ರ ಅವ ಐಶ್ವರ್ಯ ಇರಂತ ಈಶ್ವರ. ಅವನಿಗೆ ಬೇಡ್ಕೋತ ಬೆನ್ನತ್ತವ ಭಿಕಾರಿನೇ ಭಕ್ತ. ಭಗವಂತ ಸೌಕಾರ, ಭಿಕಾರಿ ಭಕ್ತ. ಭಕ್ತ ಭಗವಂತ ಅಂದ್ರೆ ಏನಿಲ್ಲ, ಒಬ್ಬ ಕೊಡವ ಒಬ್ಬ ತಗೊಳವ. ಅವರಿಬ್ಬರ ನಡಬರ್ಕ ಏನ್ ವ್ಯವಹಾರ ನಡೆದದ ಅಂದ್ರ ಸಾವುಕಾರ ಆಗದು, ಸಾವುಕಾರ ಮಾಡೋದು ಸಾವುಕಾರ ಆಗದು. ಈ ಭಗ ಅಂದ್ರೆ ಐಶ್ವರ್ಯ, ಭಾಗ್ಯ ಅಂತಿರಲ್ಲ ಅದೇ. ಹಿಯ ಹೃದಯ ಹೇತು ಕಾರಣ, ನನ್ನ ಹೃದಯದಲ್ಲಿ ಈ ಜಗಕ್ಕೆ ವಿಚಾರ, ಈ ಜಗತ್ತಿನ ಬಗ್ಗೆ ವಿಚಾರ ಏನದ ಅಂತಂದ್ರೆ ಈ ಒಂದು ಉದಯ ಆಗ್ಯದ ನನ್ನ ಹೃದಯದಲ್ಲಿ ಈ ಜಗತ್ತಿನ ಬಗ್ಗೆ ವಿವೇಕ ಉದಯ ಆಗ್ಬಿಟ್ಟದ. ಈ ಜಗತ್ತಿನ ಬಗ್ಗೆ ನನಗೆ ಈ ರೀತಿಯಾದಂತ ವಿವೇಕ ಉದಯ ಆಗ್ಬಿಟ್ಟದ ನೋಡಪ್ಪ ಅಂತ ಹೇಳ್ತಾನೆ. 13ನೇ ದೋಹ ಏನ್ ಹೇಳ್ತಾರ? ಭಗತ್ಯಾಗಿ ಐಶ್ವರ್ಯವನ್ನ ತ್ಯಾಗ ಮಾಡಿ, ಭಗತ್ಯಾಗಿ ಅಂದ್ರೆ ಐಶ್ವರ್ಯವನ್ನ ತ್ಯಾಗ ಮಾಡಿ, ಲಘು ನಿಜ ರೂಪ ಸುಖಾರ, ತನ್ನ ಆನಂದಮಯವಾದ ಸ್ವರೂಪವನ್ನು ಅನುಭವಿಸಲು ಬಯಸುತ್ತಿದ್ದೇನೆ. ಈ ಒಂದು ಐಶ್ವರ್ಯವನ್ನ ತ್ಯಾಗ ಮಾಡಿ ನನ್ನ ಸ್ವರೂಪದ ಆನಂದವನ್ನು ಅನುಭವಿಸಬೇಕಂತ ನಾನು ಪ್ರಯತ್ನ ಮಾಡ್ಲಕತ್ತೇನೆ. ನನ್ನ ಹೃದಯದಲ್ಲಿ ಆತ್ಮ ಅನಾತ್ಮ ವಿವೇಕ ಉದಯವಾದ ಕಾರಣ, ಇವೆಲ್ಲ ವಿವೇಕ ಉದಯವಾದ ಕಾರಣ ನಾನು ಜಗತ್ತಿನ ಐಶ್ವರ್ಯವನ್ನ ತ್ಯಾಗ ಮಾಡಿ ಸುಖಮಯವಾಗಿರತಕ್ಕಂಥ ಆತ್ಮನನ್ನು ಅನುಭವಿಸುವ ಸಲುವಾಗಿ ಹೋಗುತ್ತಿದ್ದೇನೆ. ನಾನು ಏನ್ ಮಾಡ್ಲಕತ್ತೀನಪ್ಪ, ಇದನ್ನೆಲ್ಲ ತ್ಯಾಗ ಮಾಡಿ ಆತ್ಮವನ್ನು ಅನುಭವಿಸ್ಲಿಕ್ಕೆ ಹೋಗ್ಲಕತ್ತೀನಿ.
ವಾಕ್ಯ ಅನಂತ ಕಯೇ ಇವ ತಾತ ಸುನಯ ಕಿಹು ಭ್ರಾತ ಸುಬುದ್ಧಿ ನಿಧಾನ. ಇಮ ಅಂದ್ರೆ ಈ ರೀತಿಯಾಗಿ, ತಾತ ಅಂದ್ರೆ ಶುಭ ಸಂತತಿ ಮಹಾರಾಜ ತಂದೆ ಏನ್ ಮಾಡ್ದ, ಕಹೆ ಅನಂತ ವಾಕ್ಯ ಸಾಕಷ್ಟು ವಿಚಾರಗಳನ್ನು ಹೇಳ್ದ. ಮತ್ತು ಅವನಿಗೆ ಹಂಗೆಲ್ಲ ಆಗಿದ್ದರ ಬಗ್ಗೆ, ಅನುಭವದ ಬಗ್ಗೆ ಬಹಳ ಹೇಳ್ಬಿಡ್ದ. ತನ್ನ ಹೃದಯದಲ್ಲಿ ಉದಯವಾದ ವಿಚಾರದ ಬಗ್ಗೆ ಸಾಕಷ್ಟು ವಿವರವಾಗಿ ಹೇಳ್ದ. ಸುಬುದ್ಧಿಯ ನಿಧಾನ, ಸದ್ಬುದ್ಧಿಯ ನಿಧಿಯೇ ಆಗಿದ್ದಾನ ಅವನು, ಬುದ್ಧಿವಂತ ಆಗಿಬಿಟ್ಟಾನ. ಹಾಗೆ ಸುಬುದ್ಧಿಯ ನಿಧಾನ, ಒಂದು ನಿಧಿ ಆಗ್ಬಿಟ್ಟಾನ ಅವನು, ಸುಬುದ್ಧಿಯ ನಿಧಿ. ಸುನಯ ಶಿವು ಭ್ರಾತ, ಈ ಮೂರೂ ಜನರು ಕೇಳಿದರು, ತಂದೆಯ ವಿಚಾರಗಳನ್ನು ಕೇಳಿದರು. ಕೇಳಿ ಏನ್ ಮಾಡಿದ್ರು ಮುಂದ ಅನ್ನೋದು ನಾಳೆ. ಏನಾಗ್ತದಂದ್ರೆ, ನೀವು ಯಾರಿಗಾರೆ ಏನಾರೇ ಕೊಡಬೇಕು ಆಯ್ತು ಅಂತಂದ್ರೆ ಎಂತದ್ ಕೊಡಬೇಕು? ನಿಮಗೆ ಪ್ರಿಯವಾದದ್ದನ್ನೇ ಇನ್ನೊಬ್ಬರಿಗೆ ಕೊಡಬೇಕು. ಅದು ಕೊಟ್ರೆ ಅವರಿಗೆ ಸಂತೋಷ ಆಗ್ತದೆ. ಇನ್ನೊಬ್ಬರಿಗೆ ಕೊಡೋದು ಎದ್ರ ಸಲ ಕೊಡ್ತೀರಿ? ಅವರು ಸಂತೋಷ ಪಡ್ಲಿ ಅಂತ ಕೊಡ್ತೀರಿ. ಅದ್ರ ಬದಲಿ ನಿಮಗೆ ಅಪ್ರಿಯವಾದದ್ದನ್ನು ಇನ್ನೊಬ್ಬರಿಗೆ ಕೊಡ್ತೀನಿ ಅಂತಂದ್ರ ನೀವು ಮಿತ್ರರು ಶತ್ರುಗಳು? ನಿಮಗೆ ಅಪ್ರಿಯವಾದದ್ದನ್ನು ಇನ್ನೊಬ್ಬರಿಗೆ ಕೊಟ್ರೆ ನೀವು ಮಿತ್ರರಲ್ಲ, ನೀವು ಶತ್ರುಗಳು. ನಿಮಗೆ ಪ್ರಿಯವಾದದ್ದನ್ನೇ ನೀವು ಕೊಟ್ರೆ ಅದು ಮಿತ್ರರು. ಈಗ ಮೂರು ಜನರು ಏನ್ ವಿಚಾರ ಮಾಡ್ತಾರಂದ್ರೆ, ಇವ ನಮ್ಮ ಅಪ್ಪ ಏನದನಲ್ಲ, ತನಗೆ ಅಸಾರವಾದದ್ದು, ದುಃಖವಾದದ್ದು, ಮಿಥ್ಯವಾದದ್ದು ಅಂತ ತನಗೇನ್ ಅನ್ಸದ ಅದನ್ನು ನಮಗೆ ಕೊಟ್ಟು ಹೋಗ್ಬೇಕಂತಂದ್ರೆ ಇವ ತಂದೆನೋ ಇವ ಶತ್ರುನೋ ಅಂತ ಅವ್ರು ವಿಚಾರ ಮಾಡ್ತಾರೆ. ಅವರು ಬುದ್ಧಿವಂತರು ಇರ್ತಾರೆ. ಹೀಗಾಗಿ ಮುಂದಿನ ವಿಚಾರಗಳನ್ನ ಮತ್ತೆ ನಾಳೆ ಹೇಳ್ತೀವಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಶರಣು ಶರಣಾರ್ಥಿ.